ನೀವು ನೋಡಿದ್ದೀರಾ. ಇನ್ನು ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆರೈಕೆ ಇದನ್ನು ನಾವು ಬಯಸ್ತೀವಿ. ನಮ್ಮ ನಿರ್ಮಾಪಕರಿಗೆ ತುಂಬ ಒಳ್ಳೆಯದಾಗಲಿ. ನಮ್ಮ ಡೈರೆಕ್ಟ್ರು ಶ್ರೀಕಾಂತ್ ಅವರು, ಇದು ಅವರ ಮೊದಲ ಸಿನಿಮಾ. ಇದಕ್ಕೆ ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತುಂಬ ದಿವಸ ಬಾಳಿಕೆ ಬರಲಿ, ತುಂಬ ವರ್ಷಗಳು ಬಾಳಿಕೆ ಬರಲಿ ಅಂತ ನಾವು ಆ ಭಗವಂತನಲ್ಲಿ ಭಗವಂತನಲ್ಲಿ ಕೇಳ್ಕೊತೀವಿ. ಅಂದ ಆಮೇಲೆ ಆ ಈಗಿನ ಕೆಲಸ ನೋಡ್ರೆ ನಮಗೆ ಆ ಶ್ರೀಕಾಂತ್ ಅವ್ರಿಗೆ ಆ ಶಕ್ತಿ ಇದೆ ಅಂತ ಅನಿಸುತ್ತೆ. ಇವ್ರಿಗಿನ್ನ ಒಂದು ಐದು ಹತ್ತು ವರ್ಷ ಜಾಸ್ತಿನೇ ನಮ್ಮ ನಿರ್ಮಾಪಕರು ಸಿನಿಮಾ ನಿರ್ಮಾಣ ಮಾಡಲಿ ಅಂತ ನಾವು ನಿಮಗೆ ಕಾಂಪಿಟೇಷನ್ ಮಾಡಲಿ, ಬೇರೆ ಯಾರಿಗೂ ಬೇಡ. ಹಾಗೆ ಯಂಗ್ ಡೈನಾಮಿಕ್ ನನಗೆ ಭಾಳ ಖುಷಿ ಆಯಿತು ನನಗೆ ಪ್ರಣಮ್ ಜೊತೆ, ಯಾಕೆಂದರೆ ಕೆಲಸ ಮಾಡ್ತಿರೋದು. ಒಂದು ಕಾರಣ ಏನಪ್ಪ ಅಂತಂದರೆ ಸಂಪೂರ್ಣ ಇಡೀ ಕುಟುಂಬನೇ ಕಲಾವಿದರ ಕುಟುಂಬ. ನಾವು ದೇವಣ್ಣನ ಸಿನಿಮಾ ನೋಡ್ಕೊಂಡು ನಾವೆಲ್ಲ ಬೆಳೆದಿದ್ದು. ಹಾಗಾಗಿ ಅದು ರಂಗಭೂಮಿ ಆಗ್ಬೋದು, ಇದು ಸಿನಿಮಾ ಆಗ್ಬೋದು. ಹಾಗೆ ನಾನು ಪ್ರಜ್ವಲ್ ಜೊತೆಗೆ ಮೊದಲ ಸಿನಿಮಾ ಮಾಡಿದ್ದು ಸಿಕ್ಸರ್. ಈಗ ನಾನು ಮತ್ತೆ ಪ್ರಣಮ್ ಪ್ರಣಮ್ ಜೊತೆ ಯಂಗ್ ಡೈನಾಮಿಕ್ ಪ್ರಣಮ್ ಜೊತೆ ಮಾಡ್ತಿರೋದು ನನಗೆ ತುಂಬ ಖುಷಿ ಆಗ್ತಿದೆ. ತುಂಬ ಅದು ಇನ್ನು ಅವರು ಸಿನಿಮಾದ ಸಿನಿಮಾದವ್ರು ಆಗಿರೋದ್ರಿಂದ ಅದಕ್ಕೆ ಬೇಕಾದಂಥ ಒಂದು ಅದಕ್ಕೆ ಶ್ರದ್ಧೆ ಆಗ್ಬೋದು, ಅದಕ್ಕೊಂದು ಪ್ರಾಮಾಣಿಕ ಆಗ್ಬೋದು, ಆ ಕೆಲಸ ಮಾಡೋ ರೀತಿ ಆಗ್ಬೋದು. ಈಗ ಒಂದು ಕೆಲಸ ಮಾಡ್ಬೇಕಾದ್ರೆ ಕೊಟ್ಟು ತಗೊಳ್ಳೋದು ಒಂದು ಒಂದಿರುತ್ತಲ್ಲ, ಅದೆಲ್ಲ ನಿಜವಾಗ್ಲೂ ನಿಜವಾಗ್ಲೂ ತುಂಬ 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 ಖುಷಿ ಆಯಿತು. ಇನ್ನು ನಮ್ಮ ಹೀರೋಯಿನಿ, ನಮ್ಮ ತೀರಾ ನಮ್ಮ ದಿಯಾ ಹೀರೋಯಿನಿ, ನಮ್ಮ ನಿಜವಾಗ್ಲೂ ಈಗ ಒಂದು ನಾಗಮಂಗಲದ ಕಡೆಯವರು ಒಂದು, ನನಗೆ ಇವ್ರ ಭಾಷೆ ನಂಗೆ ತುಂಬ ಇಷ್ಟ. ನನ್ನ ದಿಯಾ ನೋಡ್ಬಿಟ್ಟ ಮೇಲೆ ಅಯ್ಯೋಪ್ಪ ಎಲ್ಲ ಥರದ್ದು ನನಗೆ ನಮ್ಮ ಹಳೆ ಹೀರೋಯಿನ್ಗಳು ತುಂಬ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಅದು ಸರೋಜಾದೇವಿ ಅವರಾಗ್ಬೋದು, ಭಾರತಿ ಮೇಡಮ್ ಆಗ್ಬೋದು, ಆರತಿ ಅವರು, ಮಂಜುಳಾ ಅವರು, ಎಷ್ಟು ಒಳ್ಳೆ ಭಾಷೆ ನಿಜವಾಗ್ಲೂ ನನಗೆ ಭಾಳ ಖುಷಿ, ತುಂಬ ಖುಷಿ ಆಯಿತು. ನಾನು ದೊಡ್ಡ ಪರದೆ ಮೇಲೆ ನಾನು ನಮ್ಮ ನಮ್ಮ ಸ್ಕೇಟಿಂಗ್ ಕೃಷ್ಣನ್ ನೋಡಿರಲಿಲ್ಲ, ನಿಜವಾಗ್ಲೂ ಸ್ಕೇಟಿಂಗ್ ಆಡಿದ್ದಾರೆ ಚೆನ್ನಾಗಿ. ನಿಜ ಕೃಷ್ಣ ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಸ್ಕೇಟ್ ಮಾಡಿದ್ದಾರೆ. ಆ ಕಾಶಿ ಸೀನ್ಸ್ಗಳಾಗ್ಬೋದು, ಮಿಕ್ಕಿದ ನಮ್ಮ ಮನೆಯೊಳಗೆ ಮನೆಯದಂತೂ ಭಾಳ ತುಂಬ ರಿಸ್ ಅವ್ರಿಗೆ ಚ ದೊಡ್ಡ ಚಾಲೆಂಜಿಂಗು. ಇವರಿಬ್ರು ಹೆಂಗೆ ಅಂದರೆ ಕಳ್ಳಕೊಳ್ಳ ಇದ್ದಂಗೆ ಇವರಿಬ್ರು. ಅಯ್ಯೋ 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 ಹೆಂಗೆ ಯಾಮಾರಿಸಿ ಯಾಮಾರಿಸಿ ನಮ್ಗೆ ತಗೋತಿದ್ರು ಅಂದರೆ ಶ್ರೀಕಾಂತ್ ಮತ್ತೆ ಮಾಡಿದ್ದಾರೆ. ಇನ್ನು ಇಡೀ ತಂಡಕ್ಕೆ ಯಾವುದು ನಮ್ಮ ಅನು ಆಗ್ಬೋದು, ಆಕಾಶು, ಅರುಣ್ ಅವರು, ಈ ಸಾಕಷ್ಟು ಇಲ್ಲಿ ಕಲಾವಿದ್ರ ಕೆಲಸ, ಗಿರೀಶ್ ಆಗ್ಬೋದು, ಸುಜಾನ್ ಪ್ರಸಾದ್, ನಾಣಿಯವರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಒಂದು ಬೇರೆ ಥರದ್ದು ಒಂದು ನನಗೆ ಏನು ಇಲ್ಲದೇ ಇರೋ ಸಿನಿಮಾ ಏನಲ್ಲ, ನಾವು ಯಾವಾಗಲೂ ಹೇಳ್ತಾರೆ ಕತೆಗಳು ಯಾವುದೇ ಮಾಡೋ ರಾಮಾಯಣ ಮಹಾಭಾರತದ್ದು ಅಂಶಗಳು ಅದರಲ್ಲಿ ಇರ್ತದೆ ಅಂತ. ಒಂದು ವರ್ತಮಾನದ ಒಂದು ತಂದೆಗೆ ಎಷ್ಟು ಒಂದು ಕುಟುಂಬ ಅದು ಹೆಂಗೆ ಅದು ಕಟ್ಟಬೇಕು, ಅದು ಯಾ ಎಲ್ಲರೂ ಒಂದು ಚಿಕ್ಕ ಮಗು ಬಿಡು ಏ ಪರವಾಗಿಲ್ಲ ಒಂದು ದೊಡ್ಡನಾದ್ಮೇಲೆ ತಿಳ್ಕೊತಾನೆ ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಅದ್ರ ಎಫೆಕ್ಟು ನಮಗೆ ವಯಸ್ಸಾದ್ಮೇಲೆ ಅದು ನಿಜವಾಗ್ಲೂ ಅದ್ರದ್ದು ಇಂಪ್ಯಾಕ್ಟ್ ನಮ್ಗೆ ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾತಾಡ್ತೀವಲ್ಲ ಅದು ತುಂಬ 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 ಮುಖ್ಯ. ಅದನ್ನು ಶ್ರೀಕಾಂತ್ ಅವ್ರು ತುಂಬ ಅಂಡರ್ಲೈನ್ ಆಗಿ ಮಾಡಿದ್ದಾರೆ. ಅದು ಇನ್ನೇನು ಅಶ್ವಿನಿ ದೇವತೆಗಳು ಅಸ್ತು ಅಂದ್ಬಿಡ್ತಾರೆ ಅಂತಲ್ಲ, ಆ ಮಕ್ಕಳು ಆ ವಯಸ್ಸಿಗೆ ಆ ಕಿವಿಯೊಳಗೆ ಹೋಗ್ತಾ ಇದ್ರೆ ಅದನ್ನು ಹಾಗೆ ತುಂಬ್ಕೋತಾ ಹೋಗ್ತಾರೆ. ಆಮೇಲೆ ನಾವು ಕೊನೆ ಇದರಲ್ಲಿ ನಾವು ಸುಮ್ಮನೆ ಪರಿತಪಿಸ್ಬಿಟ್ರೆ ಪ್ರಯೋಜನ ಆಗಲ್ಲ. ಅದನ್ನು ತುಂಬ ಚೆನ್ನಾಗಿ ಅಂಡರ್ಲೈನ್ ಮಾಡಿ ಮಾಡಿದ್ದಾರೆ ಆ ಥರದ್ದು. ಇನ್ನು ನಿಜವಾಗ್ಲೂ ಮಗ ಅಂದರೆ ಎಂಥ ಮಗ ಇರಬೇಕು, ತಾಯಿ ಅಂತ ಮಗ ಇರಬೇಕು, ಅದನ್ನು ಮಮಕಾರ ತೋರ್ಸೋ ಮಗ ಇರಬೇಕು. ಅದನ್ನು ನಿಜವಾಗ್ಲೂ ಎಷ್ಟೋ ಕಡೆ ನನ್ನನ್ನು ಮಗು ಮಗು ಥರ ಮಾಡಿಬಿಟ್ಟಿದ್ದಾರೆ ಪ್ರಾಣಮ್. ನಿಜವಾಗ್ಲೂ ನನಗದು ಭಾಳ ಈ ಥರದ್ದು ಎಷ್ಟು ಫ್ಯಾಮ್ಲಿ ಈ ತರಲೆ ನೀವೇ ಯಾರ ನಿಮ್ಮ ಮಗು ಪಾಡಪೋಯಿಂದಿ ಅಂತ ನೀವು ಅದನ್ನು ನೋಡಿದ್ದೀರ. ಆ ಥರದ್ದು ಆ ಗಿರಿ ಜೊತೆಗೆ ಆ ಥರದ್ದೊಂದು ತಮಾಷೆ. ಪಾಪ ಅವನ ಅವನ ಇನ್ನೋಸೆನ್ಸ್ ಮೂಲಕ ನಾವು ಅದನ್ನು ಅವನಿಗೆ ಅದು ಅವನ ಮೇಲೆ ಪ್ರೀತಿ ಇರುತ್ತೆ ಅಂದ್ರೆ ಸಣ್ಣದಾಗೆ ಆ ಥರದ್ದೇನೋ ಒಂದು ಈ ಈ ಥರದ್ದು ಇಷ್ಟು ಇನ್ನು ಇನ್ನು ಇದು ತುಂಬ ಒಂದು ಅಷ್ಟು ಒಳ್ಳೆಯ ಅಂಶಗಳನ್ನು ಇಟ್ಕೊಂಡು ನಾವಿನ್ನು ಸಿನಿಮಾದ ಬಗ್ಗೆ ಇವತ್ತು ನೀವೆಲ್ಲ ಬಂದಿರೋದ್ರಿಂದ ನಾವು ಇದನ್ನು, ಯಾಕೆಂದರೆ ಇನ್ನೂ ಎಲ್ಲರೂ ಮಾತಾಡಬೇಕು. ನಿಮ್ಮ ಪ್ರೋತ್ಸಾಹ, ಹಾರೈಕೆ, ನಿಮ್ಮ ಸಪೋರ್ಟು ಇದಕ್ಕೊಂದು ಇದು ನಿಜವಾಗ್ಲೂ ಬೇಕೇ ಬೇಕು. ಇದನ್ನು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅನ್ಕೋತಿದ್ವಿ, ನೀವು ಮುಂದುವರಿಸ್ತೀರ ಅನ್ನೋ ಒಂದೊಂದು ಭರವಸೆ ಭರವಸೆ. ನಿಮ್ಮ ಆಶೀರ್ವಾದ ನಮಗೆ ಸದಾ ಇರಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಸನ್ ಆಫ್ ಮುತ್ತಣ್ಣಗೆ ಶ್ರೀಕಾಂತ್, ಹರಿ ಸರ್ವೋತ್ತಮರು ಎಲ್ಲಿದ್ದಾರಪ್ಪ?